ಕ್ಕಿಂತ ಜಾಸ್ತಿ ತಲೆ ಕೆಡಿಸ್ಕೊಂಡು ನಿಂತವರು ಅವರು. ಅವರ ಜೊತೆಗೆ ನಮ್ಮ ಮಂಜುನಾಥ್ ನಿಂಗಾಣಿಯವರು. ಇವರಿಬ್ಬರು ಇಲ್ಲದೆ ಫೈನಾನ್ಸ್ ವಾಸ್ ಇಂಪಾಸಿಬಲ್. ಆಮೇಲೆ ಒಬ್ಬ ಮಾರಲ್ ಸಪೋರ್ಟ್ ಆಗಿ ಎಲ್ಲ ಕೆಲಸದಲ್ಲೂ ಕೈ ಹಾಕಿ ಎಲ್ಲ ಕೆಲಸದಲ್ಲೂ ಕೂಡ ಅವನು ಒಂಥರ ಕಂಪ್ಲೀಟ್ ಕಂಟ್ರೋಲ್. ಇಂಥ ಕೆಲಸ ಗೊತ್ತಿಲ್ಲ ಅಂತಿಲ್ಲ ಅವನಿಗೆ. ಎಡಿಟಿಂಗ್ ಆಗಿರ್ಬೋದು, ಎನಿ ಟೆಕ್ನಿಕಲ್ ಆಸ್ಪೆಕ್ಟ್ ಎಲ್ಲದರಲ್ಲೂ ಕೂಡ ಅವನಿಗೆ ಒಂದು ಸ್ವಲ್ಪ ನಾಲೆಜ್ ಇಟ್ಕೊಂಡು ಒಂದು ಸಪೋರ್ಟಿಗೆ ಬಂದು ತನ್ನ ಕಂಪ್ಲೀಟ್ ಜೀವನವನ್ನು ನನ್ನ ಜೊತೆ ಮುಡಿಪಾಗಿಟ್ಟಿರ್ತಕ್ಕಂಥ ಒಬ್ಬ ನನ್ನ ಫ್ರೆಂಡ್ ಪರಮೇಶ್ ಇಲ್ಲಿದ್ದಾರೆ. ಅವ್ರದ್ದು ನೆಕ್ಸ್ಟ್ ಕಮರ to check post part 2 release ಆಗ್ತಾ ಇದೆ. ಗೆಳೆಯ, ನೀನು ಹೆಂಗೆ Yuddakanda ನಿಂತಿದ್ಯಾ, ನಾನು ನಿನ್ನ ಜೊತೆಗೆ ಅಸಿಸ್ಟೆಂಟಾಗಿ ಆ ಸಿನಿಮಾ ರಿಲೀಸ್ ಆಗೋವರೆಗೂ ವರ್ಕ್ ಮಾಡ್ತೀನಿ. ಆಮೇಲೆ ಆ್ಯಸ್ it is ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ, ಮೋಹನ್ ಅವರು ತುಂಬ ನನ್ನ ಇಂಡಸ್ಟ್ರಿ ಬಂದಾಗಿಂದ ನನ್ನ ಜೊತೆಗಿದ್ದಾರೆ. ಎಲ್ಲರೂ ತೆರೆಮರೆಯಲ್ಲಿ, ಅಂದರೆ ಯಾರಿಗೂ ಗೊತ್ತಿಲ್ಲದಂಗೆ ಶ್ಯಾಡೋಸಲ್ಲಿ ವರ್ಕ್ ಮಾಡುವಂಥ ನನ್ನ ಫ್ರೆಂಡ್ಸ್ಗಳು. And very most important, lastly but not the least, the most important, ನಮ್ಮ rocking star Yash. Thank you Yash, thank you, thank you so much. Cinema ನೋಡಿದಂಥ ಮೊದಲನೇ ವ್ಯಕ್ತಿ, ಎಲ್ಲರೂ ಕೇಳಿದ್ರು ಸಿನಿಮಾ ನೋಡ್ತಾ ನೋಡ್ತಾ, ಸಿನಿಮಾ ನೋಡಿದಂಥ ಮೊದಲನೇ ವ್ಯಕ್ತಿ. ಸಿನಿಮಾ ನೋಡಿ ಅವತ್ತಿಂದನೂ ಪ್ರತಿ ಹಂತದಲ್ಲೂ ಕಾಳಜಿ ವಹಿಸಿ ಏನಾಗ್ತಾಯಿದೆ, ಏನಾಗ್ತಾ ಇಲ್ಲ, ಏನು ಬೇಕು. ಅವನಿಗೆ ಕೆಲವು ಸಲ ಡೈರೆಕ್ಟಾಗಿ ಹೆಂಗೆ ಕೇಳಬೇಕಂತ ಗೊತ್ತಾಗ್ತಾ ಇದ್ರು ನಮ್ಮ ಪಾನಿಪುರಿ ಕಿಟಿ ಅವ್ರ ಮುಖಾಂತರ ಏನು ನಡೀತಾ ಇದೆ, ಹೆಂಗಿದ್ದಾನೆ ಎಲ್ಲ ತಿಳ್ಕೊಂಡು ಸಿನಿಮಾ ರೆಡಿ ಆದಮೇಲೆ ಅವನಾಗೆ ಬಂದು ಡಿಸ್ಟ್ರಿಬ್ಯೂಷನ್ ಮಾಡಿಸ್ಕೊಟ್ಟಿದ್ದಕ್ಕೆ. ಆ್ಯಂಡ್ ವೆಂಕಟ್ ನಾರಾಯಣ್ ಸರ್, KVN ಸಂಸ್ಥೆಯ ವೆಂಕಟ್ ನಾರಾಯಣ್ ಸರ್ ಕೂಡ ಫೋನ್ ಮಾಡಿ, ಚಿನ್ನಮ್ಮ ನೀನು ಏನು ಹೆದರ್ಕೋಬೇಡ, ನಾವೆಲ್ಲ ಜೊತೆಗಿದ್ದೀವಿ, ಜಸ್ಟ್ ಗೋ ಆ್ಯಂಡ್ ಒಳ್ಳೆ ಸಿನಿಮಾ ಮಾಡಿದ್ಯಾ, ಗೆಲ್ತೀಯಾ ಅಂತ ಎಲ್ಲರೂ ಸಪೋರ್ಟಿವ್ ಆಗಿ ನಿಂತಿದ್ದಕ್ಕೆ ಇವರೆಲ್ಲರಿಗೂ ನಾನು thanks ಹೇಳಲೇಬೇಕು. ಅವರೆಲ್ಲರಿಂದನೂ Yuddakanda ಆಗಕ್ಕೆ ಸಾಧ್ಯ. ನನ್ನ ತಂಡ ಮತ್ತು ಜೊತೆಗೆ ಜೋಡಿಸಿರ್ತಕ್ಕಂಥ ಎಲ್ಲ ಶುಭ ಹಸ್ತಗಳು, ಇದರಿಂದ Yuddakanda ಸಾಧ್ಯ ಆಗಿದ್ದು. ಆ್ಯಂಡ್ ಮತ್ತೊಮ್ಮೆ ಮಗದೊಮ್ಮೆ ನನ್ನ ಕೊನೆಯ ಉಸಿರಿರೋವರೆಗೂ ಎಲ್ಲ ಮಾಧ್ಯಮ ಮಿತ್ರರಿಗೆ ನಿಷ್ಕಲ್ಮಶವಾಗಿ ನೀವೆಲ್ಲರೂ ಸಿನಿಮಾವನ್ನು ತೊಗೊಂಡು ಜನರಿಗೆ ಸರಿಯಾದ ರೀತಿಯಲ್ಲಿ ತಲುಪಿಸೋದಕ್ಕೆ ನಂಗೆ ಸಹಕಾರ ಮಾಡಿಕೊಟ್ಟಿದ್ದಕ್ಕೆ.
Ravi sir. Kiran specially ಏನು ಪ್ರಮೋಷನ್ಸ್.
ಆ್ಯಂಡ್ ನಮ್ಮ ಸಿನಿಮಾ ಪ್ರಮೋಷನ್ಸ್ ಮಾಡಿಕೊಟ್ಟಿದ್ದು. ಅದೇನಾಗುತ್ತೆ, ಜೊತೆಗೇ ಇರ್ತೀವಲ್ಲ ಕೆಲವೊಂದು ಸಲ ಅದು ಕೂಡ ಮತ್ತೊಮ್ಮೆ ಮಗದೊಮ್ಮೆ ತುಂಬ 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 ಧನ್ಯವಾದಗಳು. ರವಿ ಸರ್ ಮೊನ್ನೆ ಮೆಸೇಜ್ ಮಾಡಿದರು, ಇನ್ನೂ ಬೆಂಗಳೂರಿಗೆ ತಲುಪಿಲ್ಲ, ಬೆಂಗಳೂರಿಗೆ ತಲುಪ್ತಿದ್ದಂಗೆ ನಾನು ಹೇಳ್ತೀನಿ ಫ್ಯಾಮಿಲಿ ಸಮೇತ ಬರ್ತೀವಿ ಅಂತ. ಸೊ ಕನ್ವರ್ಸೇಷನಲ್ಲಿ ಇದ್ದೀವಿ, ಆದಷ್ಟು ಬೇಗ ಸಿನಿಮಾ ನೋಡ್ತಾರೆ. ರಿಪೋರ್ಟ್ ಹೋಗಿದೆ, ಅವರೇ ಮೆಸೇಜ್ ಕಳಿಸಿದ್ದಾರೆ. ರಿಪೋರ್ಟೆಲ್ಲ ಕೇಳಿ ಭಾಳ ಖುಷಿ ಆಯಿತು, ನಿನ್ನ ಮಾತಿನ ಪ್ರಕಾರನೇ ಎಲ್ಲ reviews ಬರ್ತಾ ಇದೆ, ಸೊ ವೆರಿ ಹ್ಯಾಪಿ ಅಂತ ತುಂಬ ಸುದೀರ್ಘ ಮೆಸೇಜ್ ಮಾಡಿದ್ದಾರೆ ನನಗೆ. So thank you everybody, thank you so much.